Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ಆಗ್ಬೋದು, ವ್ಲಾಗು, ಡೇಟು ಯಾವುದೂ ನೆನಪಿಲ್ಲ, ಆ ರೀತಿ ಆಗೋಗ್ಬಿಟ್ಟಿದೆ. ಒಟ್ನಲ್ಲಿ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದೊಂಥರ ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಹೇಳ್ದಾಗೆ ಒಂದು ಬಾಣಂತನ ಅಂತಲೇ ಹೇಳ್ಬೋದು, ಅಥವಾ ಹೆಣ್ಮಕ್ಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ಮೊದಲನೇ ಆರೈಕೆ ಅಂತಲೂ ಕೂಡ ಹೇಳ್ಬೋದು. ಏಕೆ ಅಂತಂದರೆ ನಮ್ಮನೇಲೆಲ್ಲ ನನ್ನಮ್ಮ ನಮಗೂ ಇದೇ ಥರನೇ ಆರೈಕೆ ಮಾಡಿದ್ದು. ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿಸೋದಾಗ್ಬೋದು, ಬಿಸಿ ಬಿಸಿ ನೀರೆಲ್ಲ ಹಾಕಿ ಚೆನ್ನಾಗಿ ನಾವು ಬೆವರು ಬರಬೇಕು ಆ ರೀತಿಯಾಗಿ ಬಿಸಿದು ಸುಡೋ ಸುಡೋ ನೀರೆಲ್ಲನೂ ಕೂಡ ಹಾಕಿ ಚೆನ್ನಾಗಿ ತಲೆಯೆಲ್ಲ ಒಣಗಿಸಿ ನನಗೆ ಸಾಂಬ್ರಾಣಿ ಹೊಗೆ ಎಲ್ಲನೂ ಕೂಡ ಅಮ್ಮ ಕೊಡ್ತಾಯಿದ್ರು. ಬಟ್ ಚೈತುಗೆ ವೀಸಿಂಗ್ ಇರೋದ್ರಿಂದ ಸಾಂಬ್ರಾಣಿ ಎಲ್ಲನೂ ಕೂಡ ನಾವು ಬಳಸೋ ಹಾಗಿಲ್ಲ. ಸದ್ಯಕ್ಕೆ ಹೇಗೋ ಈಗ ಬಿಸಿಲಂತೂ ಬೆಳಗ್ಗೆ 6:30ಗೆ ಬಿಸಿಲು ಅನ್ನೋ ಥರ ಇರುತ್ತೆ. ಹಾಗಾಗಿ ಆ ಒಂದು ಬಿಸಿಲಲ್ಲೇ ಅಮ್ಮ ಹೇರ್ ಡ್ರೈ ಮಾಡ್ತಾರೆ. ಅಂದರೆ ಹೇರ್ ಡ್ರೈಯರ್ನೂ ಕೂಡ ನಾವು ಯೂಸ್ ಮಾಡಲ್ಲ, ಹಾಗೆ ಬಿಸಿಲಲ್ಲೇ ಕೂಡ ಒಣಗಿಸೋ ಅಂಥದ್ದು ಇರುತ್ತೆ. ಅಷ್ಟರಲ್ಲಿ ನಾನು ಚೈತುಗೆ ಬೆಳಗ್ಗೆ ಕೊಡುವಂತಹ ಒಂದು ಏನಂತ ಹೇಳ್ತಾರೆ, ಒಂದು ಪೌಷ್ಟಿಕಾಂಶನ ಅಥವಾ ನಮ್ಮ ಒಂದು ಅಮ್ಮನ ಏನೋ ಹೇಳೋದಕ್ಕೆ ನಂಗೆ ಅರ್ಥ ಆಗ್ತಾಯಿಲ್ಲ. ಯಾಕಂದರೆ ಕೆಲವೊಬ್ರಿಗೆ ಇವೆಲ್ಲ ಅನಿಸ್ಬೋದು, ಇಷ್ಟೆಲ್ಲ ಅವಶ್ಯಕತೆ ಇದೆಯಾ ಸುಷ್ಮಾ, ಇಷ್ಟೆಲ್ಲ ಕೊಡಬೇಕಾ, ಇದೆಲ್ಲ ಇದೆಯಾ, ಈಗಲೂ ನೀವು ಅದನ್ನೆಲ್ಲ ನಂಬ್ತೀರಾ, ಇವೆಲ್ಲ ತಿನ್ನಿಸ್ಬೇಕು ಮಕ್ಳಿಗೆ, ಹೀಗೆ ನೋಡ್ಕೋಬೇಕು ಅನ್ನೋದು, ಅಥವಾ ಈಗಿನ ಕಾಲದ ಮಕ್ಳುಗಳು ಇವೆಲ್ಲ ತಿಂತಾರಾ ಅಂತಲೂ ಕೂಡ ಎಷ್ಟೋ ಜನಕ್ಕೆ ತಲೆಗೆ ಬರುತ್ತೆ. ಬಟ್ ಏನು ಅಂದರೆ ಆಗಿನ ಕಾಲದಲ್ಲಿ ಇವೆಲ್ಲ ಯಾಕೆ ಮಾಡ್ಕೊಂಬಂದಿರ್ತಾರೆ ಅಂದರೆ ಹೆಣ್ಮಕ್ಳಿಗೆ ಸೊಂಟಕ್ಕೆ ಶಕ್ತಿ ಬೇಕು, ಬಲ ಬೇಕು, ಮುಂದೆ ಫ್ಯೂಚರಲ್ಲಿ ಅವರು ಪ್ರೆಗ್ನೆಂಟ್ ಆಗಿ ಅವರ ಒಂದು ಮಕ್ಕಳು ಎಲ್ಲ ಹುಟ್ಟಬೇಕು ಅಂತಂದರೆ ಎಷ್ಟು ಶಕ್ತಿ ಇರಬೇಕಲ್ವ. ಅದಕ್ಕೆ ಮೇಯ್ನ್ ಬೇಸಿಕಲಿ ಶುರುವಾಗೋದೇ ಈ ಒಂದು ಫಸ್ಟ್ ಬಾಣ್ತನ ಆರೈಕೆ ಅಂದರೆ ಇದೆ. ಇದರಲ್ಲಿ ನಮಗೆಲ್ಲ ಏನು ಅಂತಂದರೆ ಅಮ್ಮ ನನಗೆ ಹತ್ತತ್ರ 3 to 6 ಮಂತ್ಸ್ವರೆಗೂ ಅವಾಗ ತಣ್ಣೀರೆಲ್ಲ ಮುಟ್ಟಿಸಿರಲಿಲ್ಲ. ಜೊತೆಗೆ ಉದ್ದಿನ ಕಾಳು ಅನ್ನೋದನ್ನು ಬೆಳಗ್ಗೆ ಹೊತ್ತು ಮೇಯ್ನ್ ನನ್ನ ಒಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂದರೆ ಇದೇ ಆಗಿತ್ತು. ಇದನ್ನಂತೂ ಮಿಸ್ ಇಲ್ಲದೆ ಈ ಒಂದು ಟೈಮ್ ಏನಿದೆ ಈ ಟೈಮಲ್ಲಿ ಸುಮಾರು ಇಲ್ಲಾಂದರೂ ಅಟ್ಲೀಸ್ಟ್ ಒಂದು 3 ಮಂತ್ಸ್ ಆದರೂ ಹೆಣ್ಮಕ್ಳಿಗೆ ತಿನ್ನಿಸಿದ್ರೆ ಒಳ್ಳೆಯದು ಅಂತ ಅಮ್ಮ ಹೇಳ್ತಾರೆ. ಹಾಗಾಗಿ ನಾವು ಆಗಿದ್ದ ನೆಕ್ಸ್ಟ್ ಡೇನೇ ಉದ್ದಿನ ಕಾಳನ್ನು ಕೊಡೋದಕ್ಕೆ ಶುರು ಮಾಡ್ತೀವಿ.
ಅಷ್ಟೇ.
ಹ್ಞೂ
ಇವಾಗಲೇ ಬಿಸಿಸ್ಬಿಡ್ಬೇಕಾ?
ಹ್ಞೂ ಬೀಸ್ ತರಿಸು.
ಇವತ್ತೇನೆ?
ರಾತ್ರಿ ಬರ್ತೀನಲ್ಲ, ಎಲ್ಲ ಜಲ್ದಿ ಆಡ್ಬಿಟ್ಟು ಒಂದು ಬಾಕ್ಸ್ ತುಂಬ ಮಡಗ್ಬಿಟ್ಟು ನಾಳೆಗೆ ಇಷ್ಟೊತ್ತಿಗೆ ಎದ್ದು ಒಂದಿಷ್ಟಪ್ಪ ಮುದ್ದೆ ಮಾಡಿ ಹುಚ್ಚೆಳ್ಳೆಣ್ಣೆ ಬುಟ್ಟಿ ಕೊಡೋಣ. ಒಂದಿನ ಅದು, ಒಂದಿನ ಇದು, ಒಂದಿನ ಅದು.
ಹುಚ್ಚೆಳ್ಳೆಣ್ಣೆ ತುಪ್ಪನ?
ಇದು ಹುಚ್ಚೆಳ್ಳೆಣ್ಣೆ ಹಾಕೋಣ ಈಗಲೇ. ತುಪ್ಪ, ಇದು ಕೊಬ್ಬರಿ ಮಾತ್ರ, ತುಪ್ಪ ಎಲ್ಲ ಹೊಟ್ಟೆ ಹೋಯ್ತದೆ. ಅಂಬ್ಲಿಯಾಗಿ ಬಸ್ಬಿಟ್ರಲ್ಲಿ <laughs> ಹೇಳು. ಒಂದು ಸ್ವಲ್ಪ ಇರ್ಬೇಕು. ನಾವು ಪಲ್ಯಕ್ಕೆ ಹೆಸ್ರು ಕಾಳು ಬೇಯಿಸ್ಕೊಳ್ಳಲ್ವಾ, ಆ ಟೈಪ್ ಇರಲಿ ಸಾಕು. ಪಲ್ಯಕ್ಕೆ ಬೇಯಿಸ್ಕೊತೀವಲ್ಲ, ಅಷ್ಟೇ ಕರೆಕ್ಟಾಗಿ ಬೇಯಿಸು, ಮೀಡಿಯಮ್. ಯಾಕೆಂದರೆ ನೀರು ಮಾತ್ರ ಮೇಲ್ಗಡೆ ಇರ್ತದೆ, ಅಂಶ ಇರ್ತದೆ ಒಳಗಡೆ.
ನೆಕ್ಸ್ಟ್ ಏನು ಕೊಡ್ಬೇಕು ಆಮೇಲೆ?
ಇವಾಗ ಏನೂ ಇಲ್ಲ.
ಹ್ಞೂ.
ಎಲ್ಲ ಅಡಿಕೆ ಹಾಕಿಸ್ಬಿಟ್ಟು ಮಲಗಿಸ್ತೀನಿ.
ಆಮೇಲೆ?
ಆಮೇಲೆ ಕಾಪಿ ಕೊಡು ನಿಧಾನಕ್ಕಿದ್ದು.
ಹ್ಞೂ.
9 ಗಂಟೆಗೆ ಕೊಡು ಕಾಪಿನ.
ಹ್ಞೂ.
ಆಮೇಲೆ 10 ಗಂಟೆ.
ನೀನು 9 ಗಂಟೆಗೆ ಇಲ್ದಂಗೆ ಓಡೋಯ್ತೀಯಮ್ಮ.
ಯಾವಾಗ?
ಈಗ ಇನ್ನೇನು ಕೆಲಸ ನನ್ನ ಮೊಮ್ಮಗಳ ಹತ್ರ? ನಿಂದು ಇನ್ನೇನು, ನೀನು ತಿಂಡಿ ಪಂಡಿ ಅಷ್ಟೇ. ಏನು ಮಗ ಇದ್ದತೆ ತಾಳವಾರ್ನಕ್ಕೆ ಬೇಡ ಅದೇ ಮನೇಲಿ ಅದೇ ಅಲ್ಲ, ಮಗ ಇದ್ದಿದ್ರೆ ಕಷ್ಟ ಆಗೋದು ನಿಮ್ಗೆ, ನಿಜವಾಗಿ ಹೇಳ್ತೀನಿ.
ನಾನು ತಿಂಡಿ ಮಾಡ್ತೀನಿ ಇರೋ, ತಿಂಡಿ ಮಾಡ್ತೀನಿ.
ಅವಾಗ ಮಾತ್ರ ಕಷ್ಟನೇ, ಮಗ ಬಾಣ್ತಿ ಮಾತ್ರ ಕಷ್ಟ. ಮಗ ನೋಡಬೇಕು, ಇದ್ರದ್ದೇನು ಅಷ್ಟು ಅನ್ಸಲ್ಲ.
ಇದುವೇ ಮೊದಲನೇ ಬಾಣ್ತನ ಹೆಣ್ಮಕ್ಳಿಗೆ.
ಅಯ್ಯೋ ನೋಡಿ ನೀರು ಉಯ್ತೀವಿ ಕೊಡ್ತೀವಿ ತಿನ್ಬಿಟ್ಟು ಮಲಿಕ ಬರ್ತದೆ. ಅವಾಗ ಮಗ ನೋಡಬೇಕು, ಇವಳು ನೋಡಬೇಕು, ಮಗಿಗೆ ಎಣ್ಣೆ ತಿಕ್ಕಬೇಕು, ನೀರು ಉಯ್ಬೇಕು, ಅಥವಾ ಪೌಡ್ರು ಸ್ನೋವು ಹಾಕಿ ಅದನ್ನು ಹತ್ರೆ ಮಾಡಿದ್ರೆ ಆ ಇಂಜೆಕ್ಷನ್ ಕೊಟ್ಟಾಗ ಬೆಳಗಾನ ನಿದ್ಗೆಡ್ಬೇಕು. ಆ ನೋವು ಅಯ್ಯೋ ತಾಯಿ ನೋಡಿದ್ನಲ್ಲವ ನಿನ್ನ, ನೀನು ನೋಡಿದ್ದೀಯಲ್ಲ.
ಎರಡು ಮಕ್ಕಳು ಬಾಣ್ತನ ಮಾಡಿ ಎಕ್ಸ್ಪೀರಿಯನ್ಸ್.
ಅಯ್ಯೋ 3 ತಿಂಗಳು ಆಮೇಲೆ ಹೊಸಿ ಪರವಾಗಿಲ್ಲ. ಅವಾಗ ಇವ್ರನ್ನ ಎತ್ತಬೇಕು ಆಗಲ್ಲ, ಎದ್ದೊಳಗೆ ಸಡನ್ನಾಗಿ ನಾವು ದಾಳ ಎತ್ತಬೇಕು ಅವಾಗ ಎಲ್ಲ. ಈಗೇನೂ ಇಲ್ಲ ನಮಗೆ. ಬಾಣ್ತಿಲಿ ಮಾತ್ರ 3 ತಿಂಗಳು, 4 ತಿಂಗಳು ಮಾತ್ರ ಕಷ್ಟ.
ಆದರೂ ಮೊದಲನೇ ಆರೈಕೆ ಇದೆ. ಇದನ್ನು ಹೆಂಗೆ ನೋಡ್ಕೊತೀವೋ ಅದ್ರ ಮೇಲೆ ಡಿಪೆಂಡ್ ಅವ್ರದ್ದು ಹೊಟ್ಟೆ ನೋವು, ಸೊಂಟ ನೋವು ಎಲ್ಲ.
ಎಲ್ಲ
ಬಟ್ ನನಗೆ ಮಾತ್ರ ಯಾವತ್ತೂ ಸೊಂಟ ನೋವು, ಹೊಟ್ಟೆ ನೋವು ಅನ್ನೋಂಗಿಲ್ಲ. ಸಿಸೇರಿಯನ್ ಆದಮೇಲೆ ನಂಗೆ ನೋವು ಅಂತ ಬಂದಿದ್ದು.
ಹೌದು.
ಅಲ್ಲಿವರೆಗೂ ನನಗೆ ನನ್ನ ಮಗ ಹುಟ್ಟೋವರೆಗೂ ನನಗೆ ಯಾವ ಸೊಂಟ ನೋವು, ಹೊಟ್ಟೆ ನೋವು, ನಾನು ಮಲಗಿದ್ದೇ ಇಲ್ಲ. ಜನಕ್ಕೆ ಯಾರಿಗೂ ನಂದು ಡೇಟ್ ಆಗುತ್ತೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಆ ಲೆವೆಲಿಗೆ ಓಡಾಡ್ಕೊಂಡು ನಾರ್ಮಲ್ ಇದ್ದಂಗೆ ಇರ್ತಿದ್ದೆ ನಾನು. ನನ್ನ ಮಗ ಹುಟ್ಟಿದ ಮೇಲೆ ಸಿಸೇರಿಯನ್ ಅಂತ ಆದಮೇಲೆ ನನಗೆ ಹೊಟ್ಟೆ ನೋವು, ಸೊಂಟ ನೋವು ಶುರುವಾಗಿದ್ದು.
ತಾಯಿ ಕೊಬ್ಬರಿ ಕೊಡು, ಪೀಸ್ ಮಾಡಿಬಿಡ್ತೀನಿ, ಪೀಸ್ ಮಾಡ್ಕೊತೀನಿ.
ಬಾ ಹೋಗಮ್ಮ, ಈಗ ಅರ್ಜೆಂಟೇನು ನೀನು ನಿಧಾನಕ್ಕೆ ಮಾಡಿದ್ರಾಯ್ತು. ಅಯ್ಯೋ, ಅದೇನು ಪೀಸ್ ಏನು ಕೈಯಲ್ಲಿ ಮಾಡ್ಬೇಕಾ? ನಾನು ಇದೈತೆ ಸ್ಲೈಸರ್ ಐತೆ, ಅದ್ರಲ್ಲಿ ಮಾಡ್ಕೊಡ್ತೀನಿ.
ಹೌದಾ?
ಕೆಲವೊಂದು ಟೈಮಲ್ಲಿ ಅನಿಸುತ್ತೆ, ಎಷ್ಟೋ ಜನಕ್ಕೆ ಆರೈಕೆಗಳೆಲ್ಲ ಏನೂ ಮಾಡೋದಿಲ್ಲ, ಅವರೆಲ್ಲ ಚೆನ್ನಾಗಿರೋದಿಲ್ವಾ, ಅಥವಾ ಈ ಥರ ಆರೈಕೆ ಮಾಡಿದ್ರೇ ಚೆನ್ನಾಗಿರ್ತಾರ ಅಂತ ಈ ಥರ ಎಲ್ಲನೂ ಕೂಡ ಯೋಚನೆ ಮಾಡೋರು ಇರ್ತೀರ. ನಾನು ಹೇಳೋದಂಗೆ ದೇವರು ಗಿಫ್ಟ್ ಅಂತ ಹೇಳ್ಬೋದು ಅದೆಲ್ಲ ಅವರಿಗೆ. ಇವಾಗ ಎಷ್ಟೋ ಜನ ಏನು ತಿಂದರೂ ದಪ್ಪ ಆಗಲ್ಲ, ನೋಡೋದಕ್ಕೆ ತುಂಬ ಸಣ್ಣನೇ ಇರ್ತಾರೆ. ಬಟ್ ನಾವೆಲ್ಲ ಒಂದು ಸ್ವಲ್ಪ ಊಟದಲ್ಲಿ ವ್ಯತ್ಯಾಸ ಆದರೂ ಓವರ್ ಆಗಿ ದಪ್ಪ ಆಗ್ತೀವಿ, ಜೊತೆಗೆ ಅದನ್ನು ಕರಗಿಸೋದಕ್ಕೆ ಎಷ್ಟು ಕಷ್ಟಪಡ್ತೀವಿ. ಹಾಗೆ ಕೆಲವೊಬ್ಬರಿಗೆ ಅವರವರ ಒಂದು ಬಾಡಿ ಅಂತ ಹೇಳ್ಬೋದು, ದೇವ್ರು ಕೊಟ್ಟಿರೋಂತಹ ವರನೂ ಕೂಡ ಇರುತ್ತೆ. ಹಾಗಾಗಿ ನಾವು ಮುಂದೆ ಹೇಗೋ ಏನೋ ಅದನ್ನು ತಲೆಗೆ ಹಾಕ್ಕೊಳ್ದೆ ನಮ್ಮ ಕರ್ತವ್ಯ ಏನಿರುತ್ತೆ ಅದನ್ನು ಮಾಡೋದು ಅಷ್ಟೇ ಉತ್ತಮ ಅಥವಾ ಒಳ್ಳೆಯದು ಅಂತ ಹೇಳ್ತೀನಿ. ಈಗ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ಮೆಂತ್ಯ ಮುದ್ದೆಗೆ. ಅಂದರೆ ಒಂದು ದಿನ ಉದ್ದಿನಕಾಳು ಕೊಟ್ಟರೆ ಒಂದು ದಿನ ಮೆಂತ್ಯ ಮುದ್ದೆ, ಆನಂತರ ಇನ್ನೊಂದು ದಿನ ಉದ್ದಿನಕಾಳುನ ಏನದು ಬೆಳ್ಳುಳ್ಳಿ ಎಲ್ಲ ಹಾಕಿ ಕೊಡುವಂಥದ್ದು, ಒಂದಿನ ಸ್ವೀಟಲ್ಲಿ ಕೊಡೋದು, ಈ ಥರದ್ದು ಊಟ ತಿಂಡಿ ಈ ಥರನೇ ಇರುತ್ತೆ. ಹಾಗಾಗಿ ಇಲ್ಲಿ ಗೋಧಿ ಜೊತೆಗೆ ಉದ್ದಿನಕಾಳು ಹಾಗೆ ಮೆಂತ್ಯ ಈ ಮೂರು ಮಿಶ್ರಣನ ಹುರಿದು ಪುಡಿ ಮಾಡಿಸುವಂಥದ್ದು. ಕೆಲವೊಬ್ಬರು ಇದಕ್ಕೆ ಅಕ್ಕಿನೂ ಕೂಡ ಆ್ಯಡ್ ಮಾಡ್ಕೊಳ್ತಾರೆ. ಬಟ್ ಇಲ್ಲಿ ಅಮ್ಮಗೆ ಅಕ್ಕಿ ಎಲ್ಲ ಏನು ಬೇಡ ಅಂತ ಹೇಳಿದ್ರಿಂದ ನಾನು ಬರೀ ಈ ಮೂರನ್ನೇ ಕೂಡ ಹುರಿದು ಪುಡಿ ಮಾಡಿದ್ದು. 5 kg ಅಕ್ಕಿ ಅಲ್ಲ ಗೋಧಿಗೆ 2 kgಯಷ್ಟು ಉದ್ದಿನಕಾಳು, 1 kgಯಷ್ಟು ಮೆಂತ್ಯ, ಇಷ್ಟು ಕ್ವಾಂಟಿಟಿಯಲ್ಲಿ ಹುರಿದು ಇದನ್ನು ಪುಡಿ ಮಾಡಿಕೊಂಡು ಮೆಂತ್ಯ ಮುದ್ದೆ ಮಾಡಬೇಕಾಗತ್ತೆ. ನನಗಂತೂ ಸರಿಯಾಗಿ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಎಷ್ಟು ಸಾಧ್ಯ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನನಗೆ ಇಲ್ಲಿ ಮನೆಗೆ ಬರೋರು ಹೋಗೋರು ಇರ್ತಾರೆ, ಅಂದರೆ ಫ್ರೆಂಡ್ಸ್ ಸರ್ಕಲ್ ಅಷ್ಟೇ ನಾನು ಹೇಳ್ಕೊಂಡಿದ್ದಂಥದ್ದು. ಜಾಸ್ತಿ ತುಂಬ ನಿಯರ್ ಹತ್ರದವ್ರು ಯಾರು ಇರ್ತಾರೆ ಫ್ರೆಂಡ್ಸಿಗೆ ಮಾತ್ರ ಹೇಳ್ಕೊಂಡಿದ್ದೆ. ಅವ್ರು ಬಂದು ನೋಡೋ ಅಂಥದ್ದಾಗ್ಬೋದು ಅಥವಾ ಫ್ಯಾಮಿಲಿಯಿಂದ ಯಾರಾದರೂ ಬಂದು ನೋಡೋ ಅಂಥದ್ದಿರುತ್ತೆ.
ಜೊತೆಗೆ ಮನೇಲಿ ಮಗಳಿಗೆ ಸಪ್ರೇಟ್ ಅಡುಗೆ ಊಟ, ನಮಗೆ ಸಪ್ರೇಟು, ಮತ್ತು ಫಸ್ಟು ಇದು ಆಗಿರೋದ್ರಿಂದ ಆ ಒಂದು ನರ್ವಸ್ ಅನ್ನೋದು ಏನಿರುತ್ತೆ ಹೆಣ್ಮಕ್ಳಿಗೆ, ಅದು ಸಖತ್ತು ಫೀಲ್ ಆಗ್ತಾ ಇರುತ್ತೆ ಅವ್ರಿಗೆ. ಅದ್ರ ಬಗ್ಗೆ ನಾವು ಹೇಳ್ಕೊಡೋದಿರ್ಬೋದು ಅಥವಾ ಅವ್ರ ಹತ್ರನೇ ಕೂತ್ಕೊಂಡು ಹೀಗೆಲ್ಲ ಹೀಗೆ ಅನ್ನೋದು, ಅದೆಲ್ಲ ಸಖತ್ತು ಕಷ್ಟ ಇದೆಲ್ಲ. ಅದೇ ಮೊದಲೇ ಹೇಳ್ತಿರ್ತಾರಲ್ಲ, ಈ ಒಂದು ಸ್ಟಾರ್ಟಿಂಗ್ ಏನಿದೆ ಈ ಸ್ಟೆಪ್ಸು, ಇದರಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ನರ್ವಸ್ ಆಗೋದು, ಫೀಲ್ ಆಗೋದು, ಇದು ಏನೋ ಅನ್ನೋಂಥ ಭಯ ಪಡುವಂಥದ್ದು, ಹೆದರಿಕೆ ಆಗುವಂಥದ್ದು ಇದೆಲ್ಲ ಇರುತ್ತೆ. ಆ ಟೈಮಲ್ಲಿ ನಾವು ಆದಷ್ಟು ತಾಯಂದಿರು ಹೆಣ್ಮಕ್ಳಿಗೆ ತುಂಬ ಹತ್ರದಲ್ಲಿರಬೇಕಾಗತ್ತೆ. ಅವರಿಗೆ ಪ್ರತಿ ಒಂದೂ ಒಂದು ಸಣ್ಣ ಸಣ್ಣ ವಿಚಾರನೂ ಕೂಡ ಅವ್ರಿಗೆ ಡೀಟೇಲಾಗಿ ಹೇಳಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ಮುಜುಗರ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಪ್ರತಿಯೊಂದು ಹೇಳ್ಕೊಂಡು ಅವ್ರಿಗೆ ಪ್ರತಿಯೊಂದು ತೋರಿಸಿ ಮಾಡೋದು, ಅದ್ರ ಜೊತೆಗೆ ಎಲ್ಲ ಕೆಲಸನೂ ಮೇಂಟೈನ್ ಮಾಡ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ. ಹಂಗಾಗಿ ನನಗೆ ಯಾವುದೋ ವೀಡಿಯೋಸ್ನ ಹೀಗೆ ಡೇ ಪೂರ್ತಿ ಅನ್ನೋ ಥರ ಎಲ್ಲ ಏನೂ ಮಾಡಿಲ್ಲ. ಎಷ್ಟು ಸಾಧ್ಯ ಅಷ್ಟು ಮಾಡಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ನಮ್ಮಲ್ಲೆಲ್ಲ ಏನಂದರೆ ಒಂದು 3 ದಿನ, ಅಂದರೆ ಆಗಿದ್ದ ಡೇಯಿಂದನೂ ಒಂದು 3 ಡೇಸು ಬರೀ ಸಪ್ಪೆ ಅನ್ನ ಕೊಡುವಂಥದ್ದು, ಅಂದರೆ ಕುಸುಲಕ್ಕಿ ಅನ್ನನೇ ಕೊಡ್ತೀವಿ, ಅದು ಬಿಟ್ಟು ಬೇರೆ ಏನೂ ಕೊಡೋದಿಲ್ಲ. ಕೆಲವೊಂದು ಟೈಮಲ್ಲಿ 5 ದಿನವೂ ಕೊಡ್ತಾರೆ ಒಬ್ಬೊಬ್ಬರು, ಒಬ್ಬೊಬ್ಬರು 3 ದಿನ ಕೊಡ್ತಾರೆ. ನಮಗೆ ನಮ್ಮ ಚೈತು ತಿನ್ನೋದು ಸ್ವಲ್ಪ ಕಷ್ಟ ಅಂತ ಹೇಳಿ 3 ದಿನ ಮಾತ್ರ ಬೆಳಿಗ್ಗೆ ಸಾಯಂಕಾಲ ಕುಸುಲಕ್ಕಿ ಸಪ್ಪೆ ಅನ್ನ ಕೊಡ್ತಿದ್ವಿ. ಮಧ್ಯಾಹ್ನ ಮತ್ತು ಈಗ ನಿಮ್ಗೇನು ತೋರಿಸ್ದೆ ಈ ರೀತಿ ಬೆಲ್ಲ ಹಾಕಿ ಒಂದು ಸ್ಪೂನ್ ತುಪ್ಪ ಹಾಕಿ ರವೆ ಒಂಥರ ಸಜ್ಜಿಗೆ ಥರ ಅಥವಾ ಗಂಜಿ ಥರ ಮಾಡಿ ಕೊಡುವಂಥದ್ದು. ಸಕ್ಕರೆ ಮಾತ್ರ ಒಂದು ಸ್ವಲ್ಪನೂ ಹಾಕಲ್ಲ, ಬರೀ ಬೆಲ್ಲನೇ ಐಟಮು. ಜೊತೆಗೆ ಆದಷ್ಟು ಹೀಟಿನ ಪದಾರ್ಥನೇ ಅವರಿಗೆ ಕೊಡುವಂಥದ್ದಿರುತ್ತೆ, ಆ ಥರ ಕೊಟ್ಟು ತಿನ್ನಿಸುವಂಥದ್ದು. ಈಗ ಅಮ್ಮ ಬಂದು ಅಂದರೆ ಸ್ನಾನ ಎಲ್ಲ ಮಾಡಿಸಿ ಎಲ್ಲ ಆದಮೇಲೆ ಉದ್ದಿನ ಕಾಳನ್ನ ಅವಳಿಗೆ ಕೊಟ್ಟಿದ್ವಿ. ಇದು ನೆಕ್ಸ್ಟ್ ಡೇ. ನನಗೆ ಎಷ್ಟು ಸಾಧ್ಯ ಅಷ್ಟು ಬೆಳಿಗ್ಗೆ ಹೊತ್ತು ಅಥವಾ ಮಧ್ಯಾಹ್ನ ಹೊತ್ತು ಅಮ್ಮ ಏನಾದರೂ ಸ್ಪೆಷಲಾಗಿ ಮಾಡಿದಂಥದ್ದು ಇದನ್ನೇ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಒಂದು 3 ಡೇಸು ಆಲ್ರೆಡಿ ಹೇಳಿದಾಗೆ ಬರೀ ಬೆಳಿಗ್ಗೆ ಸಂಜೆ ಸಪ್ಪೆಯನ್ನು, ಮಧ್ಯಾಹ್ನ ಹೊತ್ತು ಬರೀ ಬೆಲ್ಲ ಹಾಕಿ ರವೆದು ಗಂಜಿ ಥರ. ಆ ನಂತರ ಅವ್ರಿಗೆ ಮಧ್ಯದಲ್ಲಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು ತಿನ್ನಿಸೋವಂಥದ್ದು, ಆಮೇಲೆ ಇದು ಎಳ್ಳುಂಡೆ ಮಾಡಿ ಕೊಡುವಂಥದ್ದು, ಮತ್ತು ಇನ್ನೊಂದು ತುಪ್ಪದಲ್ಲಿ ಕೊಬ್ಬರಿನ ನೆನೆಸಿ ಇಟ್ಟಿರ್ತಾರೆ, ಈ ಥರದ್ದೆಲ್ಲ ಕೆಲವೊಂದು ಊಟದಲ್ಲಿ ಕೊಡುವಂಥದ್ದಿರುತ್ತೆ. ಜೊತೆಗೆ ಎಲೆ ಅಡಿಕೆನೂ ಕಂಪಲ್ಸರಿ ಅಮ್ಮ ಹಾಕಿಸ್ತಾಯಿದ್ರು. ಹಾಕೋದು ತುಂಬ ಒಳ್ಳೆಯದು ಅನ್ನೋ, ಈಗ ಹಾಕ್ಸಿದ್ರೆ ಇನ್ನು ನೆಕ್ಸ್ಟು ಬಾಣಂತನಕ್ಕೆ ಹಾಕ್ಸೋದು ಹೆಣ್ಮಕ್ಳಿಗೆ. ಹಂಗಾಗಿ ಎಲೆ ಅಡಿಕೆ ತಿಂದಷ್ಟು ಒಳ್ಳೆಯದು ಅಂತ ಹೇಳಿ ಅಮ್ಮ ಚೆನ್ನಾಗಿ ಎಲೆ ಅಡಿಕೆ ಎಲ್ಲ ಕೊಟ್ಟರು. ಒಂದೇನಂದರೆ ಇವಾಗ ಸಖತ್ತು ಬಿಸಿಲಿರೋದ್ರಿಂದ ತುಂಬ ಹೀಟಿನ ಪದಾರ್ಥನೂ ಕೂಡ ಕೊಡೋಕ್ಕಾಗೋದಿಲ್ಲ, ಅದು ಬೇರೆ ಥರನೇ ಆಗಿಬಿಡುತ್ತೆ. ಹಾಗಾಗಿ ಎಷ್ಟು ಸಾಧ್ಯ ಅಷ್ಟು ಹೀಟು ಕೂಡ ಜಾಸ್ತಿ ಓವರಾಗಿ ಆಗಬಾರ್ದು.
ಬಿಡಮ್ಮ, ಅದು ಏನಾಗಲ್ಲ, ಹಾಕ ಮತ್ತೆ.
ನೀರೊಂಚೂರು ಹಾಕ್ಬಿಡ್ತೀನಿ.
ಬೆಳಗ್ಗೆ ನಮ್ಮ ಕೆಲಸ ಇದೆಲ್ಲ ನಮ್ಮ ಚಿಂಟುಗೆ ತಿನ್ಸೋಕ್ಕೋಸ್ಕರ ನಾವು ಮಾಡ್ತಾ ಇರೋದು. ಇದೆಲ್ಲ ನಮ್ಮ ಚಿಂಟು ತಿನ್ನೋದು ಅಲ್ಲಪ್ಪ. ಕತ್ತಲ
ಪಾಪ ಅದಕ್ಕೆ ಭಜನೆ ಎಲೆ ಯಾಕೆ ಹಾಕ್ಬಿಡ್ಬೇಕು, ರಾತ್ರಿ ಕೊಟ್ಟನ್ ಬಿಡವ.
ಎಲೆ ಅಡಿಕೆ.
ಎಲೆ ಅಡಿಕೆ ಬಜ್ಜಿ ಏಲಕ್ಕಿ ಕಾಯಿ ಒಂದು ಹಾಕಿ ನನ್ನ ಮಗಿಗೆ ತಿನ್ನಿಸ್ಬೇಕು.
ತಿನ್ಸವ.
ಫಂಕ್ಷನ್ ಮಾಡ್ಬೇಕಲ್ಲ ನನ್ನ ಚಿಂಟುಗೆ. ಏನಪ್ಪ ಹಾಕೋದು, ಸೂಟ್ ಹಾಕೊಂಡ? ಏನು ಸೂಟ್ ಹಾಕೋತಿ? ಎಲ್ಲ ಬಟ್ಟೆನೂ ಹಾಕ್ಬಿಟ್ಟವನ ಅವನು. ಈಗ ಒಂದೇ ಒಂದು ಸೂಟ್ ಮಾತ್ರ ಹಾಕಿಲ್ಲ. ಯಾವ್ದಪ್ಪ ನೀನು ಹಾಕಬೇಕಾಗಿರೋದು?
ಸೂಟ್.
ಯಾವ್ದು ಹೇಳು?
ಸೂಟ್ ಅವ್ರ ಅಪ್ಪಂದು ಇಟ್ಟಿದ್ದೀವಲ್ಲ, ಮದುವೆದು ಇಟ್ಟಿದ್ದೀನಿ ಅದಕ್ಕೆ.
ಅಪ್ಪಂದಲ್ಲ, ಬೇರೆ ತಗೊಂಡಿದ್ದೀನಿ. ನನಗೆ ಆಗಲ್ಲ, ತುಂಬಾ ದೊಡ್ಡದು. ನಂಗೆ ಬೇರೆದ್ ಬೇಕು.
ಈಗ ಆ ಸೂಟ ಹಾಕ್ಬಿಟ್ಟು ಮಗ ಅಲ್ಲ ಕಣವ, ಇವಾಗ ಸೂಟ್ ತಂದು ಹಾಕ್ಬಿಟ್ಟು ಮಗ ದೊಡ್ಡನಾದ ಅಂತ ಆ ಸೂಟ್ ಹಾಕ್ಬಿಟ್ಟು ಫಂಕ್ಷನ್ ಮಾಡ್ಬೇಕು ನಾನು ಇವಾಗ.
ನನಗೆ
ಫೋನ್ ಮಾಡಿಸ್ಕೊಳಕ್ ರೆಡಿ ಅವನು. ಖುಷಿ ಅಲ್ಲೋಡ ಹ್ಞೂ ಅಂತೆ.
ಬಿಡು ಮಗನೇ, ಹ್ಞೂ, ಮಾಡೋಣ ಬಿಡವ. ಆ ಸೂಟ್ ಹಾಕ್ಬಿಟ್ಟು ಮಗ ದೊಡ್ಡನಾದ ಅಂತ.
ಅಯ್ಯೋ, ಈಗ ಎಳ್ಳು ಪುಡಿ ಮಾಡ್ಕೋವಲ್ಲ ಚಿಂಟು, ಜಾರ್ ತೊಗೊಂಬೋಗಲ್ಲಿ.
ಹ್ಞೂ, ನಾನು ಅನ್ಕೊಂಡಿದ್ದೆ ಮಗ.
ಎಷ್ಟ ಹೇಳು,
ಎಲ್ಲಮ್ಮ ಇದೆ ಬ್ಲ್ಯಾಕ್ ಪಾಯಿಂಟು.
ಜಾರ್ ಎತ್ಕೊಬಂದೆ, ಮಿಕ್ಸಿ ತಗೊಬಂದ.
ಏನು ಏನು ಮಗನೇ, ಅಷ್ಟಪ್ಪ ಜಾರ ಹಾಕವ?
ಎಳ್ಳು ಪೌಡ್ರ್ ಮಾಡೋಕ್ಕೆ
ಬೇಕಷ್ಟು.
ಅಮ್ಮ ಮಾಡ್ತಾ ಇದ್ದೆ. ಈಗ ಒಂದು ರಾಶಿ ತುಪ್ಪ ಉಯ್ದು
ಸ್ಪೂನ್
ಸಾಕು ಬಿಡಮ್ಮ, ತುಪ್ಪ ಜಾಸ್ತಿ ಆಯಿತು.
ಕೊಡವ, ಏನು ಉನಿಬೇಕು ಕಣ ಅದು.
ಇಷ್ಟೊಂದು ತುಪ್ಪ ತಿನ್ನಿಸ್ತಾರೇನಮ್ಮ?
ತುಪ್ಪ ಎಲ್ಲ ಕಣ ಕೊಡವ, ಉನಿಬೇಕು. ಕೊಬ್ಬರಿ ಉನಿಬೇಕು, ಕೊಡಕ ಕೊಡವ ಇಲ್ಲಿ.
ಏನ
ಸೋಗಿ ಸುಮ್ಮನೆ ಹಾಕೋದಲ್ಲ, ಕೊಬ್ಬರಿ ಉನಿಬೇಕು ಅದ್ರೊಳಗೇನೆ. ಉಂತದ ಕೊಬ್ಬರಿ ಎತ್ಕೊಂಡು ಎತ್ಕೊಂಡು ತಿಂತಾಳೆ.
ನಾನು ಶೋಗೆ ಹಾಕೋದು ಅಂದ್ಕೊಂಡಿರೋದು.
ತುಪ್ಪ ಕುಡ್ದಾಳ ಅವಳು. ಹ್ಞೂ, ಕೊಡಿಲಿ, ಕೊಬ್ಬರಿ ಉನಿಯೋದು ಬೇಡವಾ?
ಏನು ಕೊಡಲಿ?
ಸ್ಪೂನ್ ಕೊಡವ ಇಲ್ಲ, ಅಲ್ಲಾಡ್ಸ್ತೀನಿ
ಸ್ಪೂನ್ ತೊಗೊಂಬೋಗೋ ಚಿಂಟು, ಅದರೊಳಗಡೆ ಸ್ಪೂನ್ ಇಡೋಕ್ಕಾಗಲ್ಲ.
ನೋಡಿಲಿ. ಕೊಬ್ಬರಿ ಉನಿಬೇಕು ಪೂರ್ತಿ. ಓ, ತುಪ್ಪ ಎಲ್ಲಿಗೂ ಎದ್ದು ಬಿಡಲ್ಲ. ಕೊಬ್ಬರಿ ಎತ್ಕೊಂಡು ತಿಂದು ತುಪ್ಪ ಅಡೇ ಇರ್ತದೆ.
ಈ ತುಪ್ಪ ಏನಿರೋದಿಲ್ಲ.
ಯಾಕಿರಲ್ಲ, ಇರ್ತದೆ.
ದೇವ್ರೆ, ಅರ್ಧ ಕೆಜಿ ತುಪ್ಪ ಹಾಕಿ
ಹ್ಞೂ, ಕೊಬ್ಬರಿ ಉನಿಬೇಕು ತುಪ್ಪದಲ್ಲಿ, ಕೊಬ್ಬರಿ ಉಂತ್ರೇನೆ.
ಸಾಕು ಬಿಡು, ತುಪ್ಪ ಜಾಸ್ತಿ ಬೇಡನ.
ಹಾಂ, ಸಾಕು ಬಿಡು ಮಗನೇ. ಸ್ಪೂನ್ ಎತ್ಕೊಬ, ಒಂದು ಸ್ಪೂನ್ ಹಾಕ್ಕೊಡಿ ಇದ್ರೊಳಗೆ, ಅವಳಿಗೆ ಬೇಕು ಅಂದಾಗ.
ಆ ಸ್ಪೂನ್ ಇಡ್ಸಲ್ಲ ಬಿಡೋದ್ರಲ್ಲಿ
ಬೇಡ ಹಂಗಾರೆ, ಚಿಕ್ಕ ಇದು ಕರೆಕ್ಟಾಗಿ ಇಡ್ಸುವಂಗೆ ಹಾಕು. ಹ್ಞೂ ಹ್ಞೂ ಉನಿಬೇಕು ಕೊಬ್ಬರಿ. ಕೊಬ್ಬರಿ ಉನಿದೇನೆ ಅದೆಂಗ್ಲೇ ತಾಯಿ. ಹ್ಞೂ, ಸಾಕು, ಉನಿತದೆ ಇವಾಗ, ಸಾಕು. ಎತ್ತಿಕ್ಕಿದ ಅರ್ಧ ಇದತೆ, ಕಾಲು ಹಾಕಿಲ್ಲ, ಹಂಗೆ ಇದೆ.
ಅಲ್ಲಿ ಸೈಡಲ್ಲಿ ಸೋರ್ತೈತೆ ನೋಡಮ್ಮ.
ನೀನು ತುಪ್ಪ ಹಂಗೆ ಇದೆ, ತೊಗೊಂಡೋಗು.
ಹ್ಞೂ, ನಂದಲ್ಲ ನಿಂದೆ.
ಹಾಂ, ಖಾಲಿ ಕಾಲು ಕೆ ಜಿನೂ ಹಾಕಿಲ್ಲ, ಇಲ್ಲವಾ?
ಸಾಕ ಸ್ಪೂನು.
ಇಲ್ಲ, ಹಾಂ, ಕೈ ಇರು, ದ್ರಾಕ್ಷಿಗೆ ತಂಪು.
ಇಟ್ಕೋ ಕವರು. ನೀ ಹೆಂಗೆ ವೀಡಿಯೋ ಮಾಡೋದು? ಹಿಂಗೆ ದ್ರಾಕ್ಷಿ ಹುರ್ಕೊಂಡು, ಅಲ್ಲ ಕೊಬ್ಬರಿನ ಹುರಿದು ಅದಕ್ಕೆ ಸಾಕ ದ್ರಾಕ್ಷಿ
ಇನ್ನೊಂಚೂರು ಹಾಕು ದ್ರಾಕ್ಷಿ ತಿಂದ್ರೆ ಏನಾಗಲ್ಲ.
ಸಾಕ?
ಇನ್ನೊಂದು ಸಾರಿಗೆ ಹಾಕೋಣ. ಮಡ್ಗು, ಸಾಕು.
ಬೇಜಾನಾಯಿತು, ಇನ್ನು ಬೇಜಾನಾಯಿತು.
ಮಸ್ತ್ ಗೋಡಂಬಿ. ಹ್ಞೂ, ಸಾಕು ಸಾಕು, ಗೋಡಂಬಿ.
ಆಮೇಲೆ
ಕೊಬ್ಬರಿ ಇದು ಗಸಗಸೆ ಹಾಕು ಸ್ವಲ್ಪ.
ಗಸಗಸೆ ಹಾಕ್ಲಾ?
ಹ್ಞೂ, ಹಾಕು ಹಾಕು, ಕಾಯಿ ಆಗಲ್ಲ. ಹ್ಞೂ, ಸಾಕು. ಏಲಕ್ಕಿ ಕಾಯಿ ಹಾಕು, ಪುಡಿ ಹಾಕು.
ಉಂಡೆ ಮಾಡ್ಬಿಟ್ಟು ಇಟ್ಟಿದ್ರೆ ತಿನ್ಕೊಬಿಡೋಳಲ್ಲಮ್ಮ.
ಬೇಡ ಬೇಡ, ಉಂಡೆ ಬೇಡಲ್ಲ, ಸಾಕು ಎಳ್ಳು.
ಹಾಂ, ಬೆಲ್ಲ ನಾ ಹಾಕಿದ್ದಲ್ಲ, ಹೆಂಗೂ ಉಂಡೆನೇ ಕಟ್ಬಿಡ್ಬೋದಿತ್ತಲ್ಲಮ್ಮ.
ಬೇಡ ತಾಯಿ, ಉಂಡೆ ಕಟ್ಟಲ್ಲ ಕಣ, ಹಾಕೋ ತಾಯಿ. ಅಯ್ಯೋ, ಹಿಂಗೆ ಎತ್ಕೊಂಡು ಎತ್ಕೊಂಡು ಸ್ಪೂನಲ್ಲಿ ತಿನ್ಬೇಕು ಮಕ್ಕಳು. ಎಲ್ಕ ಉಂಡೆ ಕಟ್ಬಿಡು.
ಅಲ್ಲಿ ಇನ್ನೇನೆಲ್ಲ ಪೌಡ್ರ್ ಮಾಡ್ದೆ, ಬೆಲ್ಲ ಹಾಕ್ಬಿಟ್ಟು ಪುಡಿ ಮಾಡ್ದೆ, ಉಂಡೆ ಕಟ್ತಾ ಇಟ್ಟ, ಎತ್ಕೊಂಡ ಒಂದು ಉಂಡೆ ತಿಂದ.
ಬೇಡ ಬೇಡ, ಹ್ಞೂ ಹ್ಞೂ ಬೇಡ, ಹಂಗೆ ಸ್ಪೂನಲ್ಲಿ ಎತ್ಕೊಂಡು ತಿಂತಾಳೆ.
ಈಗ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ಡ್ರೈ ಫ್ರೂಟ್ಸ್ ಎಲ್ಲನೂ ಕೂಡ ಹಾಕಿ ಮಾಡುವಂಥದ್ದು. ನಾನಂದರೆ ಚೈತುಗೆ ಬಾದಾಮಿ ಎಲ್ಲ ಹಾಗೆ ತಿನ್ನೋದಕ್ಕೆ ಕೊಡ್ತೀನಿ. ಜೊತೆಗೆ ನಾನು ಏನು ಮಿಲೆಟ್ಸ್ ಪೌಡರ್ ಮಿಲ್ಕ್ ಮಾಲ್ಟದ್ದು ಮಾಡಿದ್ದೀನಿ. ಅಮ್ಮ ಅದನ್ನೇ ಹೇಳ್ತಿದ್ರು, ಅದರಲ್ಲೇ ನೀನು ಎಲ್ಲ ಥರ ಡ್ರೈ ಫ್ರೂಟ್ಸು ಹಾಕಿರೋದ್ರಿಂದ ಅವಳಿಗೆ ಡೈಲಿ ಒನ್ ಟೈಮ್ ಕಾಫಿ ಕೊಡು, ಒನ್ ಟೈಮ್ ಹಾಲು ಕೊಡು ಸಾಕು, ಅದೇ ಜಾಸ್ತಿ ಒಂದು ಎನರ್ಜಿ ಸಿಗುತ್ತೆ ಅವಳಿಗೆ. ಇದು ಕೊಬ್ಬರಿ, ಬೆಲ್ಲ, ಗಸಗಸೆ, ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಏಲಕ್ಕಿ ಪುಡಿ ಇದನ್ನೆಲ್ಲ ಚೆನ್ನಾಗಿ ಹುರಿದ್ಬಿಟ್ಟು ಬೆಲ್ಲ ಲಾಸ್ಟಲ್ಲಿ ಮಿಕ್ಸ್ ಮಾಡೋವಂಥದ್ದು. ಮಿಕ್ಸ್ ಮಾಡಿಬಿಟ್ಟಿರೋದು. ಅವಳಿಗೆ ಬೇಜಾರಾದಾಗ ಅಥವಾ ಹೋಗ್ತಾ ಬರ್ತಾ ಇದು ತಿನ್ನೋ ಥರ ಇರಬೇಕು ಗೋಡಂಬಿ ಎಲ್ಲನೂ ಕೂಡ ಅಂತ ಹೇಳಿ ಮಾಡಿದ್ದು. ನಾನು ಇನ್ನೊಂದು ಹೇಳ್ತಾಯಿದ್ರು ಅಮ್ಮ, ಮಿಲೆಟ್ಸ್ ಪೌಡ್ರು ನಾನು ಮಿಲ್ಕ್ ಮಾಲ್ಟಿಗೆ ಏನು ಮಾಡಿದ್ದೆ ಪೌಡ್ರು ಅದರದ್ದೇ ಉಂಡೆಗಳ್ನು ಮಾಡಿಟ್ಬಿಡು, ಅವಳು ಹೋಗ್ತಾ ಬರ್ತಾ ತಿನ್ನಲಿ ಅಂತ. ಬಟ್ ಚೈತು ಹೇಳಿದ್ಲು, ಅಮ್ಮ ನಂಗೆ ಬೇಡ, ಹಾಲಲ್ಲೇ ಹಾಕ್ಕೊಡಿ, ನಾನು ಅದನ್ನು ಹಾಲಲ್ಲೇ ಕುಡಿತೀನಿ, ನಂಗೆ ಅದು ಹಾಲಲ್ಲೇ ಇಷ್ಟ, ಹಂಗಾಗಿ ಉಂಡೆ ಎಲ್ಲ ಏನು ಬೇಡ ಅಂತ. ಏಕೆಂದರೆ ಅಮ್ಮ ಎಳ್ಳುಂಡೆನೂ ಕೂಡ ಮಾಡಿದರು, ಕಪ್ಪೆಳ್ಳುಂಡೆ. ಇದನ್ನು ಈ ಟೈಮಲ್ಲಿ ಚೆನ್ನಾಗಿ ಕೊಡ್ತಾರೆ, ಈ ಟೈಮಲ್ಲಿ ಚೆನ್ನಾಗಿ ತಿನ್ನಬೇಕು, ಹಂಗಾಗಿ ಕಪ್ಪೆಳ್ಳುಂಡೆನೂ ಕೂಡ ಮಾಡಿದರು. ಆನಂತರ ಇದು ಬೇರೆ ಸ್ವೀಟ್ಸ್, ಇದು ಕೂಡ ತಿನ್ನುವಂಥದ್ದು, ತುಪ್ಪ ಕೊಬ್ಬರಿ ಇದನ್ನು ಕೂಡ ತಿನ್ನುವಂಥದ್ದು, ಎಲ್ಲ ಬರೀ ತಿನ್ನೋದು. ಇನ್ನು ನಾನೇನಾದರೂ ಮಿಲೆಟ್ಸ್ದು ಉಂಡೆ ಮಾಡಿಟ್ಟೆ, ಅದು ಡ್ರೈ ಫ್ರೂಟ್ಸು ಅಂದರೆ ಅದು ಉಂಡೆ ಥರ ಫೀಲ್ ಆಗೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಹಾಲಲ್ಲೇ ಕೊಡಿಮ್ಮ ಸಾಕು ಅಂದು ಮಗಳು. ಫೈನಲಿ ಇವಾಗ ಇದು ಸ್ವಲ್ಪ ತಣ್ಣಗಾಗಬೇಕಿತ್ತು ಕೊಬ್ಬರಿ ಎಲ್ಲ ಅಮ್ಮ ಏನು ಹುರಿದಿಟ್ಟಿದ್ರು ಅದು. ಇವಾಗ ಇಲ್ಲಿ ಬೆಲ್ಲ ಎಲ್ಲ ಹಾಕಿ ಉಂಡೆ ಮಾಡಿ ಇಡ್ತಾ ಇರೋಂಥದ್ದು. ಸಣ್ಣದಾಗಿರಬೇಕು, ಒಂದು ಗೋಲಿ ಗಾತ್ರ ಅಂತ ಹೇಳಿ ಏನು ಕರಿತೀವಿ ನೋಡಿ, ಆ ಥರ ಒಂದೇ ಸರಿ ಬಾಯಿಗೆ ಹಾಕ್ಕೊಂಡು ತಿನ್ನೋ ಥರ. ಚೈತು ಜಾಸ್ತಿ ಮಾಡಿದ್ರೆ ತಿನ್ನಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಸ್ವಲ್ಪ ಮಾಡಮ್ಮ, ಖಾಲಿ ಆದ್ಮೇಲೆ ಬೇಕಾದ್ರೆ ಮತ್ತೆ ಮಾಡ್ಕೊಂಡ್ರಾಯ್ತು, ಜಾಸ್ತಿ ಮಾಡಿಬಿಟ್ಟು ಅವಳು ತಿಂದಿಲ್ಲ ಅಂದರೆ ನಮಗಂತೂ ಈ ಬಿಸಿಲಲ್ಲಿ ತಿನ್ನೋಕ್ಕಾಗಲ್ಲ ಅಂತ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡಿಸ್ದೆ. ಇದೆಲ್ಲ ಮಾಡೋಷ್ಟ್ರಲ್ಲಿ ಟೈಮೇ ಆಗೋಗ್ಬಿಡುತ್ತೆ. ಬೆಳಗ್ಗೆ ಒಂದು 5:15 5:30ಗೆ ನಮ್ಮ ಒಂದು ರೊಟೀನ್ ಶುರು ಆದರೆ ರಾತ್ರಿ 10:30 11 ಗಂಟೆವರೆಗೂ ನಮ್ಮ ರೊಟೀನಲ್ಲಿ ಒಂಥರ ಹೋಗ್ತಾನೇ ಇರುತ್ತೆ. ಸ್ಟಾಪ್ ಅನ್ನೋದು ಅಥವಾ ಸ್ಲೀಪಿಂಗ್ ಅನ್ನೋದೇ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿತ್ತು ನನಗಂತೂ. ಅದ್ರ ಜೊತೆಗೆ ನನ್ನದೇ ಕೆಲಸಗಳು, ಮನೆ ಕೆಲಸ. ಅಮ್ಮ ಏನಂತಂದರೆ ಸಾಯಂಕಾಲ ಬರ್ತಾಯಿದ್ರು, ಬೆಳಗ್ಗೆ ತಿಂಡಿ ಎಲ್ಲ ತಿಂದು ಮಾಡಿಕೊಂಡು ಆಮೇಲೆ ಹೋಗ್ತಾಯಿದ್ರು. ಕೆಲವೊಂದು ಟೈಮಲ್ಲಿ ಅಮ್ಮ ತಿಂಡಿನೂ ಕೂಡ ತಿಂತಾ ಇರಲಿಲ್ಲ. ಅಯ್ಯೋ ನೀನು ಮಾಡ್ಕೋ, ನಿನಗೆ ಇಲ್ಲೇ ಕೆಲಸ ಜಾಸ್ತಿ ಇದೆ, ಇನ್ನು ನಮಗೆಲ್ಲ ಮಾಡ್ಕೊಂಡು ನೀನು ಆ ಪಾತ್ರೆ ಅವು ಇವು ಅಂದ್ಕೊಂಡು ಬೇಡ ಅಂತ ಹೇಳಿ ಹೊರ್ಟೋಗ್ಬಿಡೋದು. ಕೆಲವೊಂದು ಟೈಮಲ್ಲಿ ಮಾತ್ರ ಇಡ್ಲಿ ಸಾಂಬಾರು ಅಥವಾ ದೋಸೆ ಇಂಥದ್ದೇನಾದರೂ ರೈಸ್ ಐಟಮ್ ಇಂಥದ್ದೇನಾದರೂ ಮಾಡ್ತೀನಿ ಅಂದಾಗ ಅಮ್ಮ ಅಪ್ಪ ಇಬ್ಬರು ಊಟ ತಿಂಡಿ ತಿಂದ್ಕೊಂಡೆ ಹೊರಡ್ತಾ ಇದ್ದಿದ್ದಂಥದ್ದು. ಅಮ್ಮ ಇಲ್ಲೇ ಉಳ್ಕೋಬೋದಿತ್ತು, ಬಟ್ ಅಲ್ಲೇನಂದರೆ ಅಂಗಡೀಲಿ ಹುಡುಗ ಬೇರೆ ಇರಲಿಲ್ಲ, ಅದು ಕೂಡ ನೋಡಬೇಕಿತ್ತು. ಹಂಗಾಗಿ ಅಮ್ಮ ತಿಂಡಿ ತಿನ್ಕೊಂಡು ಹೊರಟ್ಬಿಡೋರು. ಇದು ಬಂದು ಚೈತುಗೆ ನಾವು ಕೊಡ್ತಾ ಇರುವಂತಹ ಹಣ್ಣು ರಸಬಾಳೆಹಣ್ಣು. ಈ ಒಂದು ಟೈಮಲ್ಲಿ ಹೆಣ್ಣು ಮಕ್ಕಳಿಗೆ ನೀವು ಏಲಕ್ಕಿ ಬಾಳೆಹಣ್ಣು, ಪಚ್ಚಬಾಳೆಹಣ್ಣು ಇವೆಲ್ಲದಕ್ಕಿಂತ ಮುಖ್ಯವಾಗಿ ಕೊಡಬೇಕಾಗಿರೋದು ಅಂದರೆ ರಸಬಾಳೆಹಣ್ಣು. ಇದಂತೂ ನಮಗೆ ಎಷ್ಟೆಲ್ಲ ಹುಡುಕಿದ್ವಿ ಅಂತಂದರೆ ಈ ಒಂದು ರಸಬಾಳೆಹಣ್ಣು ಸಿಗೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಸುಮಾರು ಒಂದು 3ರಿಂದ 4 kg ಅಷ್ಟುವರೆಗೂ ಸಿಕ್ತು. ಅದಷ್ಟನ್ನು ಕೂಡ ಅವಳೊಬ್ಳಿಗೆ ತಿನ್ನಿಸಿದ್ವಿ ನಾವು. ಇನ್ಯಾವ ಹಣ್ಣು ಅನ್ನೋ ಥರ ನಾವು ಒಂದು ಸ್ಟಾರ್ಟಿಂಗ್ ಒಂದು ವೀಕ್ವರೆಗೂ ಯಾವ ಹಣ್ಣು ಕೊಡೋಲ್ಲ ರಸಬಾಳೆಹಣ್ಣು ಅಂದ್ಬಿಟ್ರೆ. ಆ ನಂತರ ಆಮೇಲೆ ದಾಳಿಂಬೆ ಜೊತೆಗೆ ಬೀಟ್ರೋಟ್ ಜ್ಯೂಸು, ಕ್ಯಾರೆಟ್ ಜ್ಯೂಸು ಈ ಥರದ್ದು ಕೊಡುವಂಥದ್ದು. ಅಂದರೆ ಸ್ವಲ್ಪ ಎನರ್ಜಿ ಅವ್ರಿಗೂ ಬೇಕಲ್ವ, ಹಂಗಾಗಿ ಇದಿಷ್ಟು ಒಂದು ಬಾಕ್ಸಲ್ಲಿ ನೋಡ್ತಾ ಇದ್ದೀರಾ ನೋಡಿ. ಇವಾಗ ಇದು ಅಮ್ಮ ಮಾಡಿದಂಥದ್ದು ಕೊಬ್ಬರಿ ಮತ್ತು ಎಳ್ಳುಂಡೆ ಮತ್ತು ತುಪ್ಪ ಕೊಬ್ಬರಿ ಇದೆಲ್ಲನೂ ಹಿಂಗೆ ಬಾಕ್ಸಲ್ಲಿ ಹಾಕ್ಬಿಟ್ಟು ಅವರ ಇರೋ ಜಾಗದಲ್ಲೇ ರೂಮಲ್ಲಿ ಇಟ್ಬಿಡ್ತೀವಿ. ಇಟ್ಬಿಟ್ಟು ಕ್ಲೋಸ್ ಮಾಡಿ ಇಡೋದು, ಹೋಗ್ತಾ ಬರ್ತಾ ತಿಂತಾ ಇರಿ ಅಂತ ಹೇಳೋದು. ವಾರಕ್ಕೆ ಒಂದೊಂದು ಬಾಕ್ಸ್ ಆದರೂ ಇದನ್ನು ಖಾಲಿ ಮಾಡಬೇಕು ಅಂತ ಹೇಳೋದು. ಆದರೆ ನಮ್ಮ ಚೈತು ಇದನ್ನು ಖಾಲಿ ಮಾಡೋದಕ್ಕೆ ಒಂದು 10 ದಿನವೇ ತೊಗೊಂಡ್ಲು. ಆ ನಂತರ ಇದು ಊರಿಂದ ತಂದಿದ್ದಂಥದ್ದು ಹಲಸಿನ ಹಣ್ಣು. ಎಷ್ಟು ಚೆನ್ನಾಗಿತ್ತು ಹಣ್ಣು ಅಂತಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಎಷ್ಟೋ ಸರಿ ಹಣ್ಣುಗಳು ತಂದಿದ್ದೀವಿ. ಬಟ್ ಈ ಸರಿ ಆ ಹುಲ್ಲು ಅಂತ ಏನಿರ್ತಾರೆ ಹಣ್ಣು ಒಳಗಡೆ, ಹುಲ್ಲಿಗಿಂತ ಹಣ್ಣು ಜಾಸ್ತಿ ಇತ್ತು. ನೋಡೋದಕ್ಕೆ ಇಷ್ಟೇ ಇಷ್ಟು ಚಿಕ್ಕದಾಗಿದ್ರೂ ಆ ಹಣ್ಣು ತೊಳೆ ಜಾಸ್ತಿ ಇದ್ವು.
ಇಡ್ಲಿ ಹಿಟ್ಟು.
ನಾನು ಈಗ ತಾನೇ ಮಾತಾಡೋಣ ಅಂತ ಹೇಳಿ ಕ್ಯಾಮ್ರಾ ಆನ್ ಮಾಡಿಕೊಂಡೆ. ಆನ್ ಮಾಡಿದ ತಕ್ಷಣ ನನ್ನ ಮಗನ ವಾಯ್ಸ್, ಅಮ್ಮ ಇಡ್ಲಿ ಇಟ್ಟಿದ್ಯಾ? ಯಾಕಪ್ಪ
ದೋಸೆ ಮಾಡ್ಕೊಡಿ.
ದೋಸೆ ಮಾಡ್ಕೊಡಿ. ದೋಸೆ ಮಾಡಲ್ಲ ಇವಾಗ, ಸೊಪ್ಪಿನ ಪಲ್ಯ ಮಾಡಿ ಬಸ್ಸಾರು ಮಾಡ್ತೀನಿ.
ನಂಗೆ ಬಸ್ಸಾರು ಬೇಡ, ಉಪ್ಸಾರು ಮಾಡಿ.
ಮಧ್ಯಾಹ್ನ ಹೊತ್ತು
ಯಾವಾಗಲೂ ಬಸ್ಸಾರೇ ಮಾಡ್ತೀರಾ? ಬಸ್ಸಾರು ಬಸ್ಸಾರು ಬಸ್ಸಾರು.
ಮತ್ತು ಅಡುಗೆ ಮಾಡೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಇವಾಗ ಸಂಜೆ ಹೊತ್ತು ನಾನು ಸ್ವಲ್ಪ ಫ್ರೀ ಅಂತ ಆಗೋದು. ಮಧ್ಯಾಹ್ನ ಹೊತ್ತೆಲ್ಲ ಬರೋದು, ಹೋಗೋರು, ಮಾಡೋರು ಕೆಲಸ, ಅವ್ರು ನೋಡು ಇವ್ರು ನೋಡು, ಬರೀ ಇದೇ ಆಗೋಗ್ತಾ ಇದೆ. ಅಡುಗೆ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಹಾಗಾಗಿ ಈಗ ಸಾಂಬಾರು ಮಾಡಬೇಕು ಅಂತ ಹೇಳಿ ಸೊಪ್ಪು ತೊಗೊಂಡು ಇಷ್ಟು ಸೊಪ್ಪನ್ನ ಬಿಡಿಸಿ ಇಟ್ಟಿದ್ದೀನಿ.
ಉಪ್ಸಾರು.
ಅಪ್ಪ ತಂದಿದ್ದು ಸೊಪ್ಪು, ಬೆಳಗ್ಗೆ ಹೇಳ್ಬೇಕಂದ್ರೆ ಅಪ್ಪ ತಂದರು. ಚೈತುಗೆ ಇವಾಗ ಸಪ್ಪೆಯನ್ನ, ಕೂಸುಲಕ್ಕಿ ಸಪ್ಪೆಯನ್ನ ಮಾಡಬೇಕು. ಅವಳಿಗೆ ಅಡುಗೆ ಸಪ್ರೇಟು, ನಮಗೆ ಅಡುಗೆ ಸಪ್ರೇಟು, ಕಾಫಿ ಟೀ, ಬರೋರು ಹೋಗೋರು ಅಂತ ಹೇಳಕ್ಕೆ ಬಂದಿದ್ದು ಅರ್ಧ ಕೇಳಿಸ್ತೆ ಅಷ್ಟೇ.
ಪ್ಲೀಸ್ ಉಪ್ಸಾರು ಮಾಡಿ.
ನನ್ನ ಮಗಳಿಗೆ ಏನಂತ ಆರೈಕೆ ಮಾಡಿ ಮಾಡಿ 3 ದಿನದಲ್ಲಿ ನನಗೆ ಆರೈಕೆ ಮಾಡೋ ಥರ ಅನಿಸ್ತಾ ಇದೆ ನನಗೆ.
ಪ್ಲೀಸ್ ಉಪ್ಸಾರು.
ಮೊದಲು ನನ್ನ ಮಗ ಬೇರೆ. ಇವಾಗ ಬಸ್ಸಾರು ಮಾಡಿದರೆ ನಾಳೆ ಮಧ್ಯಾಹ್ನಕ್ಕೆ ಅಥವಾ ರಾತ್ರಿಗೂ ಎಲ್ಲದಕ್ಕೂ ಆಗತ್ತೆ.
ನೀ ಏನು ಇಷ್ಟ ಮಾಡ್ಕೊಳ್ಳಿ.
ಆಯ್ತು ಬಿಡು, ಬೇಯಿಸಿ ಸೊಪ್ಪಿನ ನೀರು ಎತ್ತಿಡ್ತೀನಿ, ಖಾರ ಇದೆ ಹಾಕೊಂಡು ತಿನ್ನಂತೆ ಅಷ್ಟೆ. ಅವನಿಗೆ ಉಪ್ಸಾರಂತೆ, ಅವರಪ್ಪಂಗೆ ಬಸ್ಸಾರು. ಯಾಕೆ ನಂಗೆ ಬಸ್ಸಾರು ಮಾಡಿದರೆ ನಾಳೆ ಮಧ್ಯಾಹ್ನಕ್ಕೆ ರಾತ್ರಿಗೆಲ್ಲ ಮೇಂಟೈನ್ ಆಗೋಗುತ್ತೆ. ಇಲ್ಲ ಅಂತಂದರೆ ಮತ್ತೆ ನಾಳೆ ಮಧ್ಯಾಹ್ನ ಮಾಡೋದಂದರೆ ಹಿಂಸೆ. ಇನ್ನು ಇವತ್ತು ಬುಧವಾರ, ನಾಳೆ ಗುರುವಾರ, ಶುಕ್ರವಾರ ಬೇರೆ ಕೆಲಸಗಳೇ ಇರೋದ್ರಿಂದ, ಮನೆಗೆ ನೆಂಟರುಗಳು ಬರೋದ್ರಿಂದ ಸುಮಾರು ಕೆಲಸಗಳಿದೆ ಎಲ್ಲನೂ ಕೂಡ. ಹಾಗಾಗಿ ಒನ್ ಬೈ ಒನ್ ಎಲ್ಲ ಮಾಡ್ಕೋಬೇಕು. ಆನಂತರ ಇನ್ನು ಶನಿವಾರ ಭಾನುವಾರ ಎಲ್ಲ ಪೇಂಟಿಂಗ್ ಕೆಲಸ ಒಬ್ಬ ಅನ್ನೋ ಸುಮಾರಿದೆ ಫ್ರೆಂಡ್ಸ್. ಇನ್ನು ಒಂದು ತಿಂಗಳು ಅಂತಲೇ ಅನ್ಬೋದು. ಒಂದು ತಿಂಗಳು ಸಖತ್ ಕೆಲಸ ಇರುತ್ತೆ. ಆ ಒಂದು ತಿಂಗಳು ನನಗೆ ರೆಸ್ಟ್ ಅನ್ನೋದೇ ಇಲ್ಲ ಅನ್ನೋ ಥರ ಫೀಲು. ನೋಡೋಣ ಹೇಗಾಗುತ್ತೆ ಏನು ಎತ್ತ ಎಲ್ಲ ಕೂಡ. ಇಷ್ಟೇ ಲೈಫ್, ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗ್ತಾರೆ ಗೊತ್ತೇ ಆಗೋದಿಲ್ಲ. ಎಲ್ಲೋ
ಈಗಿನ್ನೂ ನಮ್ಮ ಮಕ್ಕಳು ಚಿಕ್ಕವರು ಅಂತ ಅನಿಸ್ತಾ ಇರುತ್ತೆ, ಬಟ್ ಬೇಗ ಬೆಳೀತಾ ಇರ್ತಾರೆ ಅಷ್ಟೇ. ನನಗೂ 2 ಡೇಸಿಂದ ವ್ಲಾಗ್ ಶುರು ಮಾಡೋಕ್ಕಾಗಲಿ, ಮಾತಾಡೋದಕ್ಕಾಗಲಿ ಏನೋ ಒಂಥರ ನನಗೆ ಕ್ಯಾಮ್ರಾ ಮುಂದೆ ಬರೋಕ್ಕಾಗ್ತಾ ಇರಲಿಲ್ಲ. ಒಂದು ಕೆಲಸ, ಒಂದು ಕಡೆ ಇದು ಅದು ಎಲ್ಲ ಬ್ಯಾಲೆನ್ಸ್ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಅನ್ನೋ ಥರ ಅನಿಸ್ತಾ ಇದೆ. ಇವಾಗ ಅಮ್ಮ ಬರ್ತಾರೆ, ಅಮ್ಮ ಮನೆಗೆ ಹೋಗ್ಬಿಟ್ಟು ಮನೇಲಿ ಏನಿದೆ ಎಲ್ಲ ಆಯ್ತಾ ನೋಡಬೇಕು, ಅವರು ಕೂಡ ಅಂಗಡಿ ಎಲ್ಲನೂ ಕೂಡ ನೋಡಬೇಕು, ಅದೆಲ್ಲ ನೋಡ್ಕೊಂಡು ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ನಿನ್ನೆಯಿಂದ ರವೆ ಹುರಿಯೋಣ ಹುರಿಯೋಣ ಅಂದ್ಕೊಂಡು ಅದಲ್ಲೇ ಇದೆ. ಒಂದು ರಾಶಿ ರವೆ ತಂದಿದ್ದಾರೆ ಅಪ್ಪನೂ. ರವೆ ಎಲ್ಲ ಹುರಿದಿಡಬೇಕು. ಈಗ ಜೊತೆಗೆ ಚೈತುಗೆ ಬರೀ ಸಪ್ಪೆನ ಅಷ್ಟೆ. ಒಂದು 3 ದಿನ ಅನ್ನೋದು ಅಟ್ಲೀಸ್ಟ್ 5 ದಿನ ಕೊಡಬೇಕು. ಬಟ್ ಅವಳು ಅಳೋದು ನೋಡಿದ್ರೆ ನಮಗೆ 3 ದಿನ ಸಾಕು ಅಂತ ಅಂದ್ಕೊಂಡಿದ್ದೀವಿ. 3 ದಿನ ಮಾತ್ರ ಕೊಡೋಣ ಅಂತ. ಇನ್ನು ನಿನ್ನೆ ಮೆಂತ್ಯ ಮುದ್ದೆಗೆ ಬೀಸಿದ್ದು ಹಿಟ್ಟು ಇವತ್ತು ಬೆಳಗ್ಗೆ ಮಾಡೋಣ ಅಂದ್ಕೊಂಡು, ಬಟ್ ಅಮ್ಮ ಇವತ್ತು ಬೇಡ, ಇವತ್ತು ಕೂಡ ಅವಳಿಗೆ ಉದ್ದಿನ ಕಾಳೆ ಕೊಡೋಣ, ನಾಳೆ ಬೆಳಗ್ಗೆ ಬೇಕಾದ್ರೆ ಕೊಟ್ಟರಾಯ್ತು ಅಂತ ಅಂದರು. ಅದು ಜರಡಿನೂ ಕೂಡ ಹಿಡಿಯೋಕ್ಕೆ ಟೈಮ್ ಆಗಿಲ್ಲ ಫ್ರೆಂಡ್ಸ್, ಆ ಲೆವೆಲಿಗೆ ಬ್ಯುಸಿ ಇದ್ದೀವಿ. ಇವಾಗ ಜರಡಿ ಎಲ್ಲ ಹಿಡಿದು ಅದನ್ನು ಎತ್ತಿಟ್ಟು ರವೆ ಎಲ್ಲ ಹುರಿದಿಟ್ಟು ಅಡುಗೆ ಮಾಡಿ ಎಲ್ಲ ಕೆಲಸ ಮಾಡಬೇಕು. ಈಗ ಟೈಮ್ ಎಷ್ಟು ಅಂತೀರಾ? 8:30. 8:30 ಆದರೂ ನನಗೆ ಇನ್ನೂ ಕೆಲಸಗಳು ಆಗ್ತಾ ಇಲ್ಲ, ಅಷ್ಟೂ ಕೆಲಸ ಇದೆ. ಜೊತೆಗೆ ಹಲಸಿನ ಹಣ್ಣು ಬೇರೆ ಚೆನ್ನಾಗಿ ತಿಂದ್ವಿ, ಅವರಪ್ಪ ಬಿಡಿಸಿದ್ರು. ಬಟ್ ನನ್ನ ಮಗಳಿಗೆ ಹಲಸಿನ ಹಣ್ಣಿನ ವಾಸನೆ ಇಡೀ ಮನೆಯೆಲ್ಲ ಬರ್ತಾ ಇದೆಯಂತೆ. ಅಮ್ಮ ಹಲಸಿನ ಹಣ್ಣಿನ ವಾಸನೆ ಎಷ್ಟು ಗಮ್ಮಂತ ಇದೆ ಅಂತ. ಬಟ್ ಚೈತುಗೆ ಕೊಡೋ ಹಾಗಿಲ್ಲ, ಯಾಕಂದರೆ ಇದು ತಿಂದರೆ ಹೊಟ್ಟೆ ನೋವು ಬರುತ್ತೆ. ಸದ್ಯ ಈಗಲೇ ಸೊಂಟ ನೋವು ಅಂತಿದ್ದಾಳೆ, ಇನ್ನು ತಿಂದಾಮೇಲೆ ಮತ್ತೆ ಹೊಟ್ಟೆ ನೋವು ಅಂತೆಲ್ಲಾದರೂ ಅಂದ್ಬಿಟ್ರೆ ಕಷ್ಟ. ಹಾಗಾಗಿ ಕೊಡ್ತಾಯಿಲ್ಲ ಈ ಹಣ್ಣನ್ನು. ಬಟ್ ಇದ್ರ ವಾಸನೆ ಮುಚ್ಚಿಡೋಕ್ಕಂತೂ ಆಗಲ್ಲ. ಬೇರೆ ಯಾವ ಹಣ್ಣಲ್ಲೂ ಅಷ್ಟು ಸ್ಮೆಲ್ ಬರಲ್ಲ. ಈ ಹಣ್ಣು, ಮಾವಿನ ಹಣ್ಣು ಎಲ್ಲ ಇಡೀ ಮನೆಯೆಲ್ಲ ಸ್ಮೆಲ್ ಬರುತ್ತೆ. ಈ ಸ್ಮೆಲ್ ಕುಡ್ದು ಕುಡ್ದೆ ಅರ್ಧ ಚೈತುಗೆ ಒಂಥರ ಫೀಲ್ ಆಗ್ತಾಯಿದೆ ಅಲ್ಲ ಪಾಪು? ಟೆಂಟ್ ಆಗ್ತಿದ್ಯಮ್ಮ ಬೇಕು ಅನ್ನೋ ಲೆವೆಲಿಗೆ ಆಗ್ತಾಯಿದೆ ಅವಳಿಗೆ. ನಾನು ಹೋಗ್ತಾ ಬರ್ತಾ ತಿಂತಾನೆ ಇದ್ದೀನಿ, ಇನ್ನೇನು ಊಟ ಮಾಡ್ತೀನೋ ಇಲ್ಲ ಗೊತ್ತಿಲ್ಲ. ಬರೀ ಹಣ್ಣೇ ತಿಂದು ತಿಂದು ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತೀನಿ ನಾನಂತೂ. ಹಲಸಿನ ಹಣ್ಣು, ಮಾವಿನ ಹಣ್ಣು ಈ ಒಂದು ವಾಸನೆ ಏನಿರುತ್ತೆ ಘಮ ಘಮಗೆ ನಮಗೆ ಒಂಥರ ಟೆಂಪ್ಟ್ ಆಗ್ತಾ ಇರುತ್ತೆ, ಬೇಕು ಬೇಕು ಫಸ್ಟ್ ತಿನ್ನಬೇಕು ಅಂತ ಆ ಥರ ಫೀಲ್ ಆಗ್ತಾ ಇರುತ್ತೆ. ನಮ್ಮ ಚೈತುಗೂ ಕೂಡ ಹಾಗೆ ಥರ ಫೀಲ್ ಆಗ್ತಿತ್ತು. ಅಮ್ಮ ಪ್ಲೀಸ್ ಒಂದಾದರೂ ಕೊಡಿ ಅಂತ ಹೇಳ್ತಾಯಿದ್ಲು. ಬಟ್ ಅಮ್ಮ ಅಂತಿದ್ರು ಬೇಡ, ಅದೆಲ್ಲ ತಿನ್ಸೋದು ಬೇಡ, ಹೊಟ್ಟೆ ನೋವಾಗತ್ತೆ ಅಂತ. ಹಂಗಾಗಿ ಪಾಪ ಈ ವರ್ಷ ಚೈತು ಒಂದು ಹಣ್ಣು ಕೂಡ ಹಲಸಿನ ಹಣ್ಣು ಅಂತ ಹೇಳಿ ತಿನ್ನಲಿಲ್ಲ. ಸ್ವಲ್ಪ ಬೇಜಾರು, ಏನು ಮಾಡೋಕ್ಕಾಗಲ್ಲ. ಜಸ್ಟು ನಮಗೆಲ್ಲ ಹೇಳಬೇಕಂದ್ರೆ ಅಮ್ಮ 6 ತಿಂಗಳವರೆಗೂ ಆರೈಕೆ ಅನ್ನೋ ಥರ ಮಾಡಿದರು. ಆದರೆ ಇವಾಗೆಲ್ಲ ನಂಗೆ ಅಷ್ಟು ಮಾಡೋಷ್ಟು ಆಗಲ್ಲ. ಅದಕ್ಕೆ ಅಮ್ಮನಿಗೆ ಹೇಳ್ತಾ ಇದ್ದೆ, ಹೇಗೋ ಈಗ ಸಮ್ಮರ್ ಹಾಲಿಡೇಸ್ ಏನಿದೆ ಅದು ಮುಗಿಯೋವರೆಗೂ ನಾನು ಆರೈಕೆ ಮಾಡ್ತೀನಿ. ಬಟ್ ಸ್ಕೂಲ್ ಶುರು ಆದಮೇಲೆ ಅವ್ರಿಗೆ ನಾರ್ಮಲ್ ಫುಡ್ ಏನು ನಾವೆಲ್ಲ ತಿಂತೀವಿ ಅದೇ ಥರ ಕೊಡೋದು. ಬಟ್ ಈಗ 1.5 ತಿಂಗಳವರೆಗೂ ಕಂಪ್ಲೀಟ್ ಬಾಣಂತನದ ಆರೈಕೆನೇ, ಪ್ರತಿಯೊಂದಕ್ಕೂ ಚೇಳೆಣ್ಣೆನೇ ಕೊಡುವಂಥದ್ದು. ಆಮೇಲೆ ಹಸಿಕಾಯೆಲ್ಲ ನಮ್ಮಲ್ಲಿ ಕೊಡೋದಿಲ್ಲ, ಅವ್ರಿಗೆ ಅಂತಲೇ ಸಪ್ರೇಟಾಗಿ ಜೀರಿಗೆ ಸಾರು ಅಂತೆಲ್ಲ ಅಮ್ಮ ಎಲ್ಲ ಹೇಳಿ ಮಾಡ್ತಾರೆ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಈ ಮೆಂತ್ಯ ಮುದ್ದೆ, ಉದ್ದಿನಕಾಳು ಅಂತೂ ಕಂಪಲ್ಸರಿ ಒಂದು 3 ತಿಂಗಳವರೆಗಾದರೂ ನಾನು ಕೊಡಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. ಆನಂತರ ಅಮ್ಮ ಮಾಡಿಟ್ಟಿರುವಂಥ ಈ ಥರ ಡ್ರೈ ಫ್ರೂಟ್ಸ್ ಉಂಡೆಗಳು ಇವೇ ಫ್ರೆಂಡ್ಸ್, ಇದೇ ಥರ ಮಾಡಿ ಕೊಡೋಣ ಅಂತ. ಅವಳ ಚೈತುಗೂ ಆಯಿತು ಊಟ ಎಲ್ಲ ಮಾಡಿಸಿ. ಅಮ್ಮಂಗೆ ನೀರು,
ನೆನ್ನೆಯಿಂದ
ಎಲೆ ಅಡಿಕೆ ನಮ್ಮ ಮನೇಲಿ ನಮ್ಮ ಚೈತುಗೆ ಮಾಡಿಟ್ಟಿರೋವಂಥದ್ದು ಏನದು ತುಪ್ಪದಲ್ಲಿ ನೆನೆಸಿರೋಂಥ ಕೊಬ್ಬರಿ ಅವನೇ ತಿಂದಿದ್ದು ಫಸ್ಟು. ಆಮೇಲೆ ಗೋಡಂಬಿ ದ್ರಾಕ್ಷಿ ಎಲ್ಲ ಕೆಟ್ಟಿದ್ಯಲ್ಲ ಅಮ್ಮ, ಹೋಯ್ತಾ ಬರ್ತಾ ಅವನೇ ತಿಂತಿರೋದು. ಎಳ್ಳುಂಡೆ ಒಂದು ತಿಂದಿಲ್ಲ ಅವನು ಅಷ್ಟೇ.
ಬರವ ತಲೆಗೆ ಬಟ್ಟೆ ಕಟ್ಬಿಟ್ಟು ಸಾಕು ಸಾಕಿ ಮಗನ.
ನಂಗೆ ಇಷ್ಟ ಇಲ್ಲ. ನನಗೆ ಮಾಡೋ ಡಿಶ್ಗಳು ಇಷ್ಟ.
ಎಳ್ಳುಂಡೆ ಆ ಸಪ್ಪೆಯನ್ನ ತಿಂದ.
ತಿಂದು ಸಪ್ಪೇನ
ಟೇಸ್ಟ್ ನೋಡ್ದ ಇವತ್ತು.
ಗ್ರೇಟ್.
ಹೆಂಗೆ
ಹೆಂಗೆ ಸಪ್ಪೆ ಅನ್ನ? ನಂಗೊಂದ್ ಸ್ವಲ್ಪ ಟೇಸ್ಟ್ ಕೊಡು.
ತೋರ್ಸೋದು ಸಪ್ಪೆನ ಟೇಸ್ಟು ಅನ್ನೋದು?
ಚೆನ್ನಾಗಿತ್ತ ಬಂಗ್ನೆ, ಚೆನ್ನಾಗಿತ್ತು ಅಂತ
ಹ್ಞೂ, ಚೆನ್ನಾಗಿ.
ನಾಳೆಯಿಂದ ಸಪ್ಪೆ ನನ್ನೇ ಬರೀ ಹಂಗಂದ್ರೆ ನನ್ನ ಜೊತೆ.
ಇಲ್ಲ, ನಂಗೆ ಸ್ವಲ್ಪ ಏನೋ ಬೇಡ.
ಯಾಕವ?
ಅದೇನು ಏನು ತಿಂತಿದ್ದೀನಿ ಅಂತಲೂ ಗೊತ್ತಾಗಲ್ಲ ನನಗೆ.
ಉಪ್ಸಾರು ಅನ್ನ ತಿಂತಿದ್ದಲ್ಲ, ತಿನ್ಬಿಟ್ಟು ಅಕ್ಕ ನಾಲ್ಗೆನೆ ಹಾಳಾಗೋಯ್ತು, ನನ್ನ ಟೇಸ್ಟ್ ಹೋಯ್ತು.
ಅಲ್ಲ ನಮಗ್ನೆ ಆಯ್ತಪ್ಪ, ಈಗ ಏನಿದ್ರು ಮಲ್ಗೋದಷ್ಟೇ ಕತೆ.
ಹ್ಞೂ,
ಬೆಳಗ್ಗೆ ಏನು ಮತ್ತೆ 5:30ಗೆ ಎದ್ದೇಳ್ಬೇಕು. ಅಯ್ಯೋ ಟೈಮ್ 11 ಆಯಿತು.
ಅಗಿಬೇಕು ಚೆನ್ನಾಗಿ, ಅಗದಿ ಅಗದಿ ತಿನ್ನು ನೋಡು.
ಬಜೆಟ್ ಟೇಸ್ಟ್ ಇಷ್ಟ ಆಯ್ತಪ್ಪ.
ಗಮ್ಮಂತದೆ ಗಮ್ಮಂತದೆ, ಹೊಟ್ಟೆನೂ ಗಮ್ಮಂತದೆ, ತಿನ್ಲಿಕ್ಕಲ್ಲ.
ಬಜೆ ಕೊಟ್ಟಮ್ಮ.
ಗಮ್ ಅಂತ ಐತೆ, ಹೊಟ್ಟೆ ಮುಸ್ತು ನೋಡು.
ಈಗಲ್ಲ, ಇಟ್ಕೋದಾಗ ಇಲ್ಲಿ
ಹಾಂ ಮಾಡ.
ಬರವ ಅಗಿ ಚೆನ್ನಾಗಿ ಅಗಿಬೇಕು.
ಸ್ವಲ್ಪ ಅಡಿಕೆ ಹಾಕ್ಬಿಟ್ಟು ಮುದ್ರದಪ್ಪ.
ಬೇಡ, ಸಾಕದೊಂದೇನೆ. ಇಲ್ಲ, ನಾಲ್ಗೆ ಏನು ನಾಲ್ಗೆ ಒಂದು ಕೊಯ್ದು ಒಂದು ಹತ್ಕೊಬಿಡು ಹೋಲ್ ಅಗಿ
ನಾನು ಮತ್ತೆ
ತಿನ್ನೋ, ಕೆಂಪಾಗತ್ತೆ ನಾಲ್ಗೆ,
ಚೆನ್ನಾಗಿ.
ಅಯ್ಯೋ ದೇವ್ರೆ.
ಗೊತ್ತಾಗುತ್ತಾ?
ಈಗಂತೂ ನಮ್ಮ ಚಿಂಟುಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗೋಗಿದೆ. ಅಕ್ಕನಿಗೋಸ್ಕರ ಏನೇ ಮಾಡಿದರೂ ಕೂಡ ನನಗೂ ಕೊಡಿ ಅಂತ ಹೇಳ್ತಾನೆ. ಇದೆಲ್ಲ ಯಾಕೆ ಮಾಡಬೇಕು ಅಂತಲೂ ಕೇಳೋದಕ್ಕೆ ಶುರು ಮಾಡ್ತಾನೆ. ಹಾಗಾಗಿ ಅಮ್ಮ ಏನು ಮಾಡ್ತಾರೆ, ಏನೇ ಮಾಡಿದರೂ ಅವನಿಗೂ ಕೂಡ ಸ್ವಲ್ಪ ಅಂತ ಹೇಳಿ ಮಾಡೋವಂಥದ್ದು, ಕೊಡೋವಂಥದ್ದು ಅಥವಾ ತಿನ್ನಿಸೋದು ಇದ್ದೇ ಇರುತ್ತೆ. ಹೀಗೆ ನಮ್ಮ ಒಂದು ರೊಟೀನ್ಸ್ ಡೇ ಹೋಗ್ತಾ ಇದೆ. ಬಟ್ ಡೇ ಹೋಗ್ತಾ ಇದ್ದಂಗೆ ನೆಕ್ಸ್ಟ್ ನೆಕ್ಸ್ಟು ಇರುವಂಥ ಕೆಲಸಗಳು ಹತ್ತಿರ ಬರ್ತಾ ಇದೆ ಅನ್ನೋದು ಒಂದು ಕಡೆ, ಅದಕ್ಕೂ ತಯಾರಿ ಆಗಬೇಕು. ಎಷ್ಟು ಸಾಧ್ಯ ಅಷ್ಟು ನಾನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಶೇರ್ ಮಾಡ್ಕೊಳ್ತೀನಿ. Thank you so much for watching.